ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋ ಆಗ್ತದೆ, ದಯವಿಟ್ಟು ನೋಡಿ. ಸೌಜನ್ಯ ಕೇಸಿನ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಹೆಣ್ಮಗಳು. ಈಗಾಗಲೇ 2023ರಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಒಡನಾಡಿ ಸಂಸ್ಥೆಯಲ್ಲಿ. ಒಡನಾಡಿ ಸಂಸ್ಥೆಯನ್ನು ಹುಡುಕೊಂಡು ಬಂದು ಒಬ್ಬ ಹೆಣ್ಮಗಳು ಸಾಕ್ಷಿ ಹೇಳಿದ್ದಾಳೆ. ಆ ಸಾಕ್ಷಿ SIT ತಂಡದ ಮುಂದೆ ಕೂಡ ಹೋಗಿದೆ. ಮತ್ತು ಈಗ ನಮ್ಮ ಒಡನಾಡಿ ಸಂಸ್ಥೆಯ ಪರಶುರಾಮ್ ಸಾಹೇಬರು ಎಲ್ಲ ಪ್ರತಿಯೊಂದು ಹೆಣ್ಣು ಮಗಳ ಬಗ್ಗೆ ಇಂಚಿಂಚು ಮಾಹಿತಿ ಕೊಡ್ತಾ ಇದ್ದಾರೆ, ಇಂಚಿಂಚು ಮಾಹಿತಿ ಕೊಡ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವೆಲ್ಲಾದರೂ ಸೌಜನ್ಯ ಕೇಸಿಗೆ ಒಂದು ಮಹತ್ವದ ಸಾಕ್ಷಿ ಅಂತೂ ಸಿಕ್ಕಿರ್ಬೋದು ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ, ಗೊತ್ತಾಗುತ್ತೆ ನಿಮಗೆಲ್ಲ. ಇದರಲ್ಲಿ ಯಾವುದೇ ಒಂದು ತಪ್ಪು ಸಂದೇಶ, ಊಹೆ ಪಾಹೆ ಎಂಬುದು ಏನೂ ಇಲ್ಲ. ಅದನ್ನು ಕೂಡ SIT ತನಿಖೆ ಮಾಡಲಿ. ಸಾಕ್ಷಿ ಒಡನಾಡಿ ಸಂಸ್ಥೆಯಲ್ಲಿ ಇದೆ, ಜೀವಂತವಾಗಿ ಇದೆ ಆ ಹೆಣ್ಮಗಳಿರ್ತಕ್ಕಂಥ ಸಾಕ್ಷಿ. ಆ ವಿಡಿಯೋನ ಇಲ್ಲಿ ಹಾಕ್ತೇನೆ, ದಯವಿಟ್ಟು ನೋಡಿ. ಇದು ನಮ್ಮ ಅಂದರೆ ಈ ಸಾಕ್ಷಿ ಸಮೇತ ಸುಳ್ಳು ಅಂದ್ಕೊತಿರೋ ನಿಜ ಅಂದ್ಕೊಂತಾರೆ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಈ ಸಾಕ್ಷಿ ಸುಳ್ಳುನೋ ನಿಜನೋ ಗೊತ್ತಿಲ್ಲ. ಬಂದಿರತಕ್ಕಂಥ ಹೆಣ್ಮಗಳು ಅವಳು ಯಾವುದೇ ಒಂದು ಟೆಸ್ಟಿಗೆ ಒಳಪಡಿಸೋ ಸಮೇತ ನಾನು ಓಕೆ, ಎಲ್ಲ ಟೆಸ್ಟಿಗೂ ನಾನು ಮಾಡಿಸ್ಕೊತೀನಿ, ಬಟ್ ಸೌಜನ್ಯಳಿಗೆ ನ್ಯಾಯ ಸಿಗಬೇಕಂತ ಹೇಳ್ತಕ್ಕಂಥದ್ದು. ಅವತ್ತು ಆಗಿರ್ತಕ್ಕಂಥ ಅಪಹರಣ ಸೌಜನ್ಯಳೋ ಬೇರೆಯವಳೋ ನನಗೆ ಗೊತ್ತಿಲ್ಲ, ಆದರೆ ಆ ಟೈಮಲ್ಲಿ ಹಿಂಗಂಗೆ ಆಗಿತ್ತು, ಈ ಥರನೇ ಆಗಿತ್ತು ಅಂಬೋದನ್ನು ಅವಳು SIT ತಂಡದ ಮುಂದೆ ಹೋಗಿ ಹೇಳಿದ್ದಾಳೆ. ತನಿಖೆ ಯಾವ ರೀತಿಯಿಂದ ಸಾಗ್ತದೆ ನಮಗೆ ಗೊತ್ತಿಲ್ಲ, ತನಿಖೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ. ನೋಡೋಣ, ಇದನ್ನು ಕೂಡ ಪರಿಗಣಿಸ್ತಾರೋ ಇಲ್ವಾ SIT ತಂಡದವರು, ಇದನ್ನು ಕೂಡ ಸ್ವಲ್ಪ ನೋಡೋಣ. ಇನ್ನೊಂದು ದೊಡ್ಡ ವಿಚಾರ ಏನು, SIT ತಂಡದ ಮುಂದೆ ಹೋಗಿ ದೂರು ಕೊಟ್ಟು ಬಂದಿದ್ದಾರೆ ಸೌಜನ್ಯಳ ತಾಯಿ ಕುಸುಮಾವತಿ ಅವರು. ಈ ಭೀಮಾ ಏನು ಆದರೆ ಭೀಮಾ ಅಲಿಯಾಸ್ ಚಿನ್ನಯ್ಯ ಸೌಜನ್ಯಳ ಬಗ್ಗೆ ಸ್ವಲ್ಪ ಕೂಡ್ಲ ರಾಂಪೇಜಲ್ಲಿ ಹೇಳ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ 2014ರಲ್ಲೆಲ್ಲ ಹೋಗಿರೋದು ಕೂಡ್ಲ, ಅಂದರೆ 2012ರಲ್ಲಾಗಿರ್ತಕ್ಕಂಥ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಇರ್ಬೋದು ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾಳೆ SIT ತಂಡಕ್ಕೆ. SIT ಒಂದು ಟೀಮ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾಳೆ. ಅದು ಹಿಂಬಾರ ಸಮೇತ ಕಟ್ ಕಳಿಸಿದ್ದಾರೆ, ತನಿಖೆ ಮಾಡ್ತೀವಿ ಅಂತೇಳಿ. ಬಟ್ ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಮೊನ್ನೆ ಅವರು ಭೀಮ್ನನ್ನು ಅರೆಸ್ಟ್ ಮಾಡ್ಕೊಂಡು ಹೋದ್ರಲ್ಲ, ಯಾಕೆ ಎಂಬುದರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹೊಸದಾಗಿ ನಾನು ಹೇಳ್ತಕ್ಕಂಥದ್ದು ಏನು, BLR post ಬಂತು, ಭೀಮನನ್ನು ವಶಕ್ಕೆ ಪಡಿತಿದ್ದೀವಿ 10 ದಿನಗಳ ಕಾಲ ಅಂತ. ಯಾವ ವಿಚಾರ ಅಂದರೆ, ಆ ವಿಚಾರದಲ್ಲಿ BLR post ಬಂತಲ್ಲ, ಅದರ ಪ್ರಕಾರ ಸೌಜನ್ಯಳ ಕೇಸಿನ ಬಗ್ಗೆ ಸ್ವಲ್ಪ ಗೊಂದಲಮಯ ಇದೆ. ಚಿನ್ನಯ್ಯನನ್ನು ವಶಕ್ಕೆ ಕೊಡಬೇಕು, ತನಿಖೆ ಮಾಡಬೇಕಂತ ಹೇಳೋ ಎಂಬ ಅಂಶ ಅದರಲ್ಲಿದೆ. ಸೌಜನ್ಯಳ ಕೇಸಿನ ಬಗ್ಗೆ ಭೀಮನಿಗೆ ಗೊತ್ತಿರಬಹುದು, ಬಹುಶಃ ನಮಗೆ ಗೊತ್ತಿಲ್ಲ. SIT ತಂಡ ಅದು ತನಿಖೆ ಮಾಡಿ ಹೊರಗೆ ಹಾಕುತ್ತೆ. ಅದ್ರ ಬಗ್ಗೆನೇ ಕಂಪ್ಲೇಂಟ್ ಇರ್ತಕ್ಕಂಥದ್ದು ಅಂತೇಳಿ BLR post ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ. ಅದ್ರ ಪ್ರಕಾರ ನಾವು ಹೇಳ್ತಕ್ಕಂಥದ್ದು. ಸುಳ್ಳಿದೆಯೋ ಸತ್ಯ ಇದೆಯೋ ನಮಗೆ ಗೊತ್ತಿಲ್ಲ. SIT ತಂಡ ಎಲ್ಲ ಬಯಲಿಗೆ ಹಾಕಲಿ. ಕುಸುಮಾವತಿ ಅವರು ಕಂಪ್ಲೇಂಟ್ ಕೊಟ್ಟಿರೋದು ಕೂಡ ಅದೇ ಆಧಾರದ ಮೇಲೇ ಕೊಟ್ಟಿರ್ತಕ್ಕಂಥದ್ದು. ಜಸ್ಟಿಸ್ ಫಾರ್ ಸೌಜನ್ಯ. ಈಗ ವಿಡಿಯೋ ಹಾಕ್ತೇನೆ, ದಯವಿಟ್ಟು ನೋಡಿ. ನಮಸ್ಕಾರ.
2023ರಲ್ಲಿ ಸಂತೋಷ್ರವರು ಕೊಟ್ಟಂಥ CBI ನ್ಯಾಯಾಲಯದ ಕೊಟ್ಟಂಥ ಜಡ್ಜ್ಮೆಂಟ್ ಕಾಪಿಯ ರೀಡಿಂಗನ್ನು ಇಟ್ಕೊಂಡಿದ್ವಿ. ಪ್ರಗತಿಪರರು, ವಿಚಾರವಂತರು ಮತ್ತು ಆ ಕ್ಷೇತ್ರದ ಬಗ್ಗೆ ನಂಬಿಕೆ ಇರುವಂಥ ಎಲ್ಲರೂ ಜನರು ಸೇರಿ ಒಂದು ಡಿಸ್ಕಷನ್ನ ಇಟ್ಕೊಂಡಿದ್ವಿ ಮೈಸೂರಿನಲ್ಲಿ. ಆಗ ಒಬ್ಬ ಹೆಂಗಸು ಬಂದು, ನಾನು ಸೌಜನ್ಯಳ ಪ್ರಕರಣ ಏನು ಘಟಿಸ್ತದೋ ಒಂದು ಹೆಣ್ಣು ಮಗಳನ್ನು ಹೊತ್ಕೊಂಡು ಹೋಗೋದನ್ನು ನೋಡಿದ್ದೇನೆ, ಅದು ಕಾರಲ್ಲಿ ಕರ್ಕೊಂಡು ಹೋಗೋದು ನೋಡಿದ್ದೇನೆ, ಒಬ್ಬರು ಏನೋ ತೊದಲು ಮಾತಾಡ್ತಿದ್ರು, ಇನ್ನೊಬ್ರು ಏನೋ ಅಂತ ಹೇಳಿ ಹೇಳಿದರು. ನಾವು ಈ ಕೆಲವರು ಕತೆ ಕಟ್ಕೊಂಡು ಬಂದ್ಬಿಡ್ತಾರೆ ಅಂತ ಹೇಳಿ ನಾವು ಸುಮ್ಮನಾದ್ವಿ. ಆಕೆ ಬಿಡ್ತಾನೇ ಇರಲಿಲ್ಲ, ನಿರಂತರವಾಗಿ ನಮ್ಮನ್ನು ಪೀಡಿಸ್ತಾ ಇದ್ಲು. ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ ಅಂತ. ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡಮ್ಮ ಅಂದ್ವಿ. ಪೊಲೀಸ್ನವರು ಕೇಸ್ ಮುಗ್ದಿದೆ, ಆ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಅನ್ನುವ ಮಾತು ಹೇಳಿದರು. ನಂತರ ಈ ಅಮ್ಮ, ಇಲ್ಲ ನಾನು ಹೇಳಲೇಬೇಕು, ನಾನು ಆತಂಕದಲ್ಲಿದ್ದೀನಿ ಅಂತ. ದುಳ್ಳೆಗಾಚಾರ ಆಯ್ತಲ್ಲ ಅಂತ ಅಂದ್ಬಿಟ್ಟು ಯಾಕೆ ನಿರಂತರವಾಗಿ ಫೋನ್ ಮಾಡ್ತಿದ್ದಾಗ ಅವಳ ಮನೆ ದೇವರ ಹತ್ರ ಕರ್ಕೊಂಡೋಗಿ ನನ್ನ Darmasthala ದ ಯಾರು ಹೆಗಡೆ ದಂಪತಿಗಳಿದ್ದಾರೆ ಅವರಿಗೆ ಕಳಂಕ ತರುವ ನಿಟ್ಟಿನಲ್ಲಿ ಮಾತಾಡಬಾರ್ದು, ಸತ್ಯ ಇದೆಯಾ, ನೀನು ಈ ದೇವರ ಮೇಲೆ ಆಣೆ ಮಾಡು, ನಿನ್ನ ಮನೆ ದೇವರ ಮೇಲೆ ಆಣೆ ಮಾಡು ಅಂತೇಳಿ ಅವಳ ಮನೆ ದೇವರ ಮೇಲೆ ಆಣೆ ಮಾಡಿಸಿದೆ.
ಇದು ಯಾವಾಗ ಆಗಿದೆ ಸರ್?
ಇದಾಗಿ 1.5 ವರ್ಷ ಆಯಿತು. SIT ರಚನೆ ಆಗುವವರೆಗೂ ಸುಮ್ಮನಿದ್ರು. ಅವ್ರದ್ದು ಏನು ಆ ಟೈಮಿನ ಡಿಸ್ಕಷನ್ನು, ಅವಳು ಮತ್ತು ಇನ್ನೊಬ್ಳು ಅವಳ ಜೊತೆಯಲ್ಲಿ, ಅವರಿಬ್ಬರು ರಿಟೈರ್ಡು, ಗೌರವಾನ್ವಿತರು, ವಯಸ್ಸಾಗಿದೆ, ಟಿ ಶಾಲೆಯಲ್ಲೋ ಯಾವುದ್ರಲ್ಲೋ ರಿಟೈರ್ಡ್ ಆಗಿದ್ದೀನಿ ಅಂತ ಹೇಳಿದರು. ಅದಾದಮೇಲೆ ಇನ್ನೊಬ್ಳು ಅವರ ಅಸಿಸ್ಟೆಂಟೋ ಏನೋ ಗೊತ್ತಿಲ್ಲ ನಂಗೆ ಸರಿಯಾಗಿ, ಅವರಿಬ್ಬರು ಕೂಡ ಬಂದರು, ಹಿಂಗಾಯ್ತು ಸರ್, ಹಿಂಗಾಯ್ತು ಹಿಂಗಾಯ್ತು ಅಂತ.
ಅಂದರೆ ಅವರು ಒಡನಾಡಿ ಸಂಸ್ಥೆಗೆ ಬಂದಿದ್ರ ಸರ್?
ನಾವು ಅದೇ ಹೇಳಿದ್ನಲ್ಲ, ರಿವ್ಯೂ ಇಟ್ಕೊಂಡ ಸಂದರ್ಭದಲ್ಲಿ ಒಡನಾಡಿಗೆ ಪಾಪ ಹುಡಿಕೊಂಡು ಗಿಡ್ಕೊಂಡು ಎಲ್ಲ ಬಂದು 3:30ಗೆ ಬಂದಿದ್ರು. ಆಯಿತಾ? ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅವರ ಅಂಶಗಳನ್ನ ಹೇಳಿ, ಇದು ಏನೋ ಕಳಂಕ ಇದೆಯಲ್ಲ, ಇದೇನೋ ರಾಜಕೀಯ ಇರ್ಬೋದೇನೋ ಅಂದ್ಬಿಟ್ಟು ನಾವು ಹೋಗಿ ಪ್ರಮಾಣ ಮಾಡಿದ್ದು ಇದೆ. ಅದೇ ನೀಟಾಗಿ ನಂಬುವಂಥ ಪ್ರಕ್ರಿಯೆಯಲ್ಲಿ ನಾವು ಈ ಸಂದರ್ಭದಲ್ಲಂತೂ ಇಲ್ವೇ ಇಲ್ಲ.
ಮತ್ತು ಎರಡನೇದು, SIT ಯಾವಾಗ ರಚನೆ ಆಯಿತು, ಆಗ ಅಯ್ಯಮ್ಮನೆ SIT ರಚನೆ ಆಗಿದೆ ಅಂತ ಆಕೆ ಎಷ್ಟು ಫಾಲೋಅಪ್ಪಲ್ಲಿ ಇದ್ದಾಳೆ ಅಂತ ಹೇಳಿದರೆ ಅದು ನಾವು ಅಷ್ಟಿಲ್ಲ ಆನೆಸ್ಟಾಗಿ. ಅವಳು ಆ ಫಾಲೋ ಈಗಾದರೂ ಹೇಳಿಸಿ ಸರ್ ಅಂತಂದರು. SIT ಅವರಿಗೆ ಖುದ್ದು ಫೋನ್ ಮಾಡಿಸಿ ಅವರೂ ಹೇಳಿದರು ದಾಖಲೆ ಮಾಡ್ಕೊಳ್ತಿದ್ದೀವಿ ಅಂತ, ನೀವು ಬೇಕಾದರೆ ಮಾಡ್ಕೊಳ್ಳಿ ಅಂತ ಹೇಳಿದರು. ನಾವಿಬ್ಬರೂ ಕೂಡ ದಾಖಲೆಯನ್ನು ಮಾಡಿಕೊಂಡು ಪುನಃ ಪ್ರಮಾಣ ಮಾಡಿಸಿದ್ವಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಂದು ಸ್ಥಾನಮಾನಕ್ಕೆ ಬಂದಾಗ ನಮಗೂ ಹೆದರಿಕೆ ಇರುತ್ತಲ್ಲ, ಸುಳ್ಳು ಹೇಳ್ಬಿಟ್ರೆ ಅಂತ ಪುನಃ ಪ್ರಮಾಣ ಮಾಡಿ. ಅವಳು ಪಾಪ ವೃದ್ಧೆ, ಹಂಗೆ ಮಾಡಬಾರ್ದು ನಾವು ಕೂಡ, ಆದರೆ ಮಾಡಲೇಬೇಕಾದ ಅನಿವಾರ್ಯತೆ ಇರುತ್ತೆ. ಮಾಡಿಸಿ ಎಲ್ಲ ಮಾಡಿದ ಮೇಲೆ ಅವಳು ಸತ್ಯವನ್ನು 1.5 ವರ್ಷದಿಂದ ಏನು ಹೇಳಿದ್ರು ಅದನ್ನು ಟೇಪ್ ಮಾಡಿ ಇಟ್ಕೊಂಡಿದ್ವಿ, ವಿಡಿಯೋ ಮಾಡಿ ಇಟ್ಕೊಂಡಿದ್ವಿ. ಈಗಲೂ ಅದೇ ಹೇಳ್ತಾಳೆ, ಒಂದಕ್ಷರವೂ ಆ ಕಡೆ ಈ ಕಡೆ ಇಲ್ಲ. ಮತ್ತು ಯಾರೋ ಧರ್ಮನಾಯಕರ ಬಗ್ಗೆನೂ ಅವಳು ಬೆರಳು ಮಾಡ್ತಾ ಇಲ್ಲ. ನಾನು ನೋಡಿದ ದೃಶ್ಯ ಇದು. ಅದನ್ನು ವ್ಯಂಗ್ಯವಾಗಿ ಕತೆ ಕಟ್ಟಿ ಮತ್ತಷ್ಟು ರೋಚಕವಾಗಿ ತಿರುಗಿಸುವಂಥ ಪ್ರಕ್ರಿಯೆಯಲ್ಲಿ ಕೆಲವರು ಇದ್ದಾರೆ. ಅವ್ರ ಹೆಸರು ಹೇಳೋದು ಬೇಡ, ಅವ್ರು ಯಾರು ನೋಡಿ ಅಲ್ಲಿ ಯಾರೆಲ್ಲ ಏನು ಮಾಡಿದ್ದಾರೆ ಅದನ್ನು ತೆಗಿತೇನೆ, ಈಗೆಲ್ಲ ನಾಳೇನೂ ತೆಗಿತೇನೆ. ಅದರಿಂದ ಹೇಳುವಂಥದ್ದು ಭಾರಿ ಮುಖ್ಯ. ಏಕೆಂತ ಹೇಳಿದರೆ ಆಕೆ ಬಂದು ಮತ್ತೆ ನಾವು ಸಭೆ ಸೇರಿದ್ವಲ್ಲ, SIT ಆದಮೇಲೆ ನಮ್ಮ ನಡೆ ಮೌನವಾಗಿರಬೇಕು. ಯಾಕೆಂದರೆ SIT ಒಂದು ತನಿಖೆ ಮಾಡ್ತಿದೆ, ಪ್ರತಿಯೊಬ್ಬರನ್ನು ಅನುಮಾನಿಸ್ತಾ ಹೋದರೆ ಸಾಧ್ಯ ಇಲ್ಲ ಅನ್ನುವಂಥ ಸಭೆಗೆ ಮತ್ತೆ ಆಕೆ ಬಂದಿದ್ಲು. ಆಕೆ ಬಂದು ತನ್ನ ಅಹವಾಲುಗಳನ್ನು ಹೇಳ್ಕೊಳ್ಳೋಕೆ ಶುರು ಮಾಡಿದ್ಲು. ಇದು ಮತ್ತೆ ನಾವು ಸಂಪರ್ಕ ಮಾಡಿದ್ವಿ ಮಹಿಳಾ ಆಯೋಗದ ಅಧ್ಯಕ್ಷರನ್ನ. ಅವರು ಹೇಳಿದರು, ಇಲ್ಲ ನಾವು ಸಂಜೆ ಹೇಳ್ತೇವೆ, ಮೋಹಂತಿಯವರು ಬೆಂಗಳೂರಲ್ಲೇ ಇದ್ದಾರೆ, ಅವ್ರು ಯಾವಾಗ ಟೈಮ್ ನೋಡ್ಬಿಟ್ಟು ಅವ್ರನ್ನ ಕರೆಸ್ಕೋತೀವಿ, ಅವ್ರ ಹತ್ರ ನಾವು ಮಾತಾಡ್ಕೊಡ್ತೀವಿ ಬಿಡಿ ಅಂತಂದರು. ಇಲ್ಲಿ ನಾನು ಮುಖ್ಯವಾಗಿ ಹೇಳೋದು, ಏನಾದರೂ ತಂತ್ರಗಾರಿಕೆ ಇದ್ದರೆ, ಏನಾದರೂ ಸಂಚಿದ್ರೆ, ಮತ್ತೇನೋ ಇದ್ದರೆ ಆಕೆನ ಇನ್ನಿಲ್ಲದಂತೆ ಎನ್ಕ್ವೈರಿ ಮಾಡಿ. ನಾವು ಸೂಕ್ಷ್ಮ ಅತಿ ಸೂಕ್ಷ್ಮವಾಗಿ ನೋಡುವಂಥವ್ರು. ಅದನ್ನು ತನಿಖೆ ಮೇಲೆ ತನಿಖೆ ಮೇಲೆ ತನಿಖೆ ಮೇಲೆ ನೋಡಿ ಆಮೇಲೆ ಅವರಿಗೆ ಹೇಳಿದಂಥದ್ದು. ಮತ್ತು ಆಕೆಗೆ ಯಾವ ಹೆದರಿಕೆಯೂ ಇಲ್ಲ. ಅವಳೇನು ಒಡನಾಡಿಯಲ್ಲಿ ಬಂದು ವಾಸ ಮಾಡ್ತಿಲ್ಲ, ಅವಳು ಇಂಡಿಪೆಂಡೆಂಟು. ಅವಳಿಗಿರುವ ಧೈರ್ಯ ನಮ್ಗ್ಯಾರಿಗಿಲ್ಲ. ಈವನ್ ಟುಡೇ ರೈತ ಸಂಘದವರಿಗೆ ಹೇಳಿದ್ಲು, ನಿಮ್ಗೊಂದು ಧೈರ್ಯ ಇಲ್ಲ, ಎಚ್ಚರಿಕೆಯ ಮಾತಿಲ್ಲ, ಧ್ವನಿ ಎತ್ತಿ ಮಾತಾಡೋದಿಲ್ಲ, ನಾನು ನೋಡಿದ್ದೀನಿ ಅಂತಂದ್ರು ನೀವು ಕೇಳಲ್ಲ ಅಂತ ಹೇಳಿ ರೈತ ಸಂಘಕ್ಕೆ ಹೇಳಿದ್ದಿದೆ. ಅದರಿಂದ ನಾವು ವಿವೇಚಿಸಬೇಕಾದದ್ದು, ಯೋಚಿಸಬೇಕಾದದ್ದು, ಅವಳು ಹೇಳುವ ಅಂಶ ಆ ದಿವಸ ನಡೆದ ಘಟನೆಯ ಬಗ್ಗೆ ಇರ್ಬೋದು ಅಥವಾ ಇಂಡೈರೆಕ್ಟಾಗಿ ಬೇರೆ ಒಂದು ಘಟನೆಯೂ ಇರ್ಬೋದು. ಈ ಎಲ್ಲ ಕಾರಣದಿಂದ ಆ ಎಮ್ಮ ಹೇಳುವ ಪ್ರತಿ ವಾಕ್ಯವನ್ನು ಸ್ಟೋರೇಜ್ ಮಾಡಿಕೊಂಡು ಈ ಧಾರ್ಮಿಕ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಸುದ್ದಿ ಸಂಸ್ಥೆಗಳು ಕಾನ್ಸಂಟ್ರೇಟೆಡ್ ಮಾಡ್ತಿರುವ ಅಂಶದಲ್ಲಿ ಆಕೆಯ ಹೇಳಿಕೆಯು ಗಣನೆಗೆ ತಗೊಳ್ಳೇಬೇಕು ಸರ್ಕಾರಗಳು. ಯಾಕೆ ಅಂತ ಹೇಳಿದರೆ, ಅಲ್ಲಿ ನಾನು ಸೃಷ್ಟಿ ಮಾಡಿದ್ರು ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಹೋಗಲಿ, ಅಥವಾ ಆಕೆ ಸೃಷ್ಟಿ ಮಾಡ್ಕೊಂಡು ಬಂದಿದ್ರು ಆಕೆಯ ಮೇಲೆ ಕ್ರಿಮಿನಲ್ ಕೇಸ್ ಹೋಗಲಿ, ಆದರೆ ತನಿಖೆ ಅನ್ನೋದು ನಡಿಬೇಕಲ್ವ. ಅವಳ ಅಭಿಪ್ರಾಯವನ್ನು ಮನ್ನಿಸಿ ಅನ್ನುವಂಥದ್ದಷ್ಟೇ ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಅವಳು ಕಂಡದ್ದನ್ನು, ಅವಳು ಅನುಭವಿಸಿದ್ದನ್ನು, ಅವಳು ಗಮನಿಸಿದ್ದನ್ನು ಪ್ರೆಸೆಂಟ್ ಮಾಡ್ತಾ ಇದ್ದಾಳೆ. ಏನನ್ನು ನೋಡಿದ್ಲು, ಏನನ್ನು ಮಾತಾಡಬೇಕು ಅಂದ್ಕೊಂಡಿದ್ಲು, ಏನನ್ನು ಹೇಳಬೇಕು ಅಂದ್ಕೊಂಡಿದ್ಲು, ಅದನ್ನು ಸರ್ಕಾರದ ಮುಂದೆ ಇಟ್ಟಿದ್ದಾಳೆ. ನೋಡೋಣ. ತಮ್ಮ ಸುದ್ದಿ ಸಂಸ್ಥೆಯಲ್ಲಿ 1 ವರ್ಷದ 8 ತಿಂಗಳ ಹಿಂದೆಯೇ ಈ ವಿಚಾರವನ್ನು ತಾವು ಬ್ಲರ್ ಮಾಡಿ ಹಾಕಿದ್ರಿ. ಈಗ ಪೂರ್ಣ ವಿವರವನ್ನು ಬ್ಲರ್ ಮಾಡಿ ಹಾಕಿ, ಬ್ಲರ್ ಮಾಡಿ ಹಾಕಿ. ಅದು ಸತ್ಯ ಇದ್ರೆ ಆಗಲಿ. ಯಾರು ಬಂದು ಅವಳನ್ನು ಮಾತಾಡಿಸ್ಬೋದಲ್ವ? ಏನೇ ಸಂಚಿದ್ರು ಮಾತಾಡಿಸ್ಬೋದಲ್ವಾ? ಅದು ಈಗ ಅನನ್ಯ ಭಟ್ ವಿಷಯದಲ್ಲಿ ಅದು ತಪ್ಪು, ಸರಿ ಇಲ್ಲ ಅಂತನ್ನುವಂಥ ಮಾತುಗಳನ್ನ ಹೇಳ್ತಾ ಬಂದ್ವಿ. ಆದರೆ ಈ ವಿಷಯದಲ್ಲಿ ಆ ಥರ ಹೇಳಕ್ ಬರಲ್ಲ. ಯಾಕೆಂತಂದ್ರೆ ಯಾರು ಬೇಕಾದರೂ ಸಾರ್ವಜನಿಕರು ಮಾತಾಡಿಸ್ಬೋದು, ಮಾತಾಡಲಿ ನಾನು ಉತ್ತರ ಕೊಡ್ತೀನಿ ಅಂತ ಆಕೆ ಹೇಳ್ತಿದ್ದಾಗ, ಆಕೆ ಇರುವ ಜಾಗವನ್ನು, ಆಕೆ ಇರುವ ನಂಬರ್ಗಳು ಆಲ್ರೆಡಿ ಮಾಧ್ಯಮದಲ್ಲಿ ಓಡಾಡ್ತಾ ಇರಬೇಕಾದಾಗ ನಾವೇನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಆಕೆಗೆ ರಕ್ಷಣೆಯನ್ನು ಯಾರು ಏನು ಬಂದು ಹೊಡೆದಾಕ್ಬಿಡಲ್ಲ. ಕೆಲವರು ಹೊಡೆದಾಕ್ಬಿಡ್ತಾರೆ, ಕೊಲೆ ಮಾಡಿಬಿಡ್ತಾರೆ, ಯಾವ ಬದನೆಕಾಯಿಯೂ ಮಾಡಲ್ಲ. ಈಗ ನನ್ನ ಅಭಿಮಾನಿಗಳು ಅವ್ರಿಗೇನೋ ಅವಮಾನಿಸ್ಬೋದು ಅಥವಾ ಸಾಯಿಸ್ಬಿಡ್ತೀನಿ ಅಂತ ಬೆದರಿಸ್ಬೋದು. ಅಷ್ಟು ಈಸಿ ಅಲ್ಲ ಸಾಯಿಸೋದಾಗಲಿ, ಹೊಡೆಯೋದಾಗಲಿ, ಮತ್ತೊಂದು ಬೆದರಿಸೋದಾಗಲಿ ಅಷ್ಟು ಈಸಿ ಅಲ್ಲ. ಏನಂತಂದರೆ ಯಾವುದೇ ಸಣ್ಣ ಕೆಲಸದಲ್ಲಿಯೂ ಬೊಗಳಗಳು ಬರ್ತವೆ, ಯಾವುದೇ ಒಂದು ಸಣ್ಣ ಕೆಲಸದಲ್ಲಿಯೂ ಅನುಮಾನಗಳು ಬರ್ತವೆ, ಯಾವುದೇ ಒಂದು ಸಣ್ಣ ಕೆಲಸದಲ್ಲಿಯೂ ಪ್ರೀತಿ ಸೃಷ್ಟಿ ಆಗತ್ತೆ. ಈ ಅಂಶದಲ್ಲಿ ನಾವು ನೋಡಬೇಕಾಗಿದೆ ಅನ್ನುವಂಥ ಮಾತನ್ನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.